ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಇವಾಗ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ವಿಡಿಯೋನ. ಇವಾಗ ಪಾತ್ರೆ ಇತ್ತು, ಬಟ್ಟೆ ತೊಳೆದೆ, ಇನ್ನು ಅನ್ನ ಸಾರು ಮಾಡಿದ್ದೀನಿ, ನಾಷ್ಟಕ್ಕೆ ಮಾಡಬೇಕು. ಮೆಂತ್ಯ ಸೊಪ್ಪಿದೆ, ಅದ್ರ ಪಲ್ಯ ಮಾಡಿ ಚಪಾತಿ ಮಾಡಬೇಕು. ಮನೆಯೆಲ್ಲ ಇವಾಗ ಕ್ಲೀನ್ ಮಾಡಬೇಕು, ಮನೆ ಒರೆಸ್ಬೇಕು, ಸ್ನಾನ ಮಾಡಬೇಕು. ಅದಕ್ಕೆ ಲೇಟ್ ಆಯಿತು ಇವತ್ತು. ಬಟ್ಟೆ ಸ್ವಲ್ಪ ನೆನ್ನೆದು ಇತ್ತು, ಒಂದು ಬೆಡ್ಶೀಟ್ ಇತ್ತು, ಅದಕ್ಕೆ ತೊಳೆದು ನಾವು ಸ್ನಾನ ಮಾಡಿ ಆಮೇಲೆ ಮಾಡಿಕೊಂಡ್ರೆ ತೊಳ್ಕೊಂಡ್ರೆ ಆಯ್ತಂತ. ಇವಾಗ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇರು ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ ನಾಷ್ಟ ಮಾಡಬೇಕು, ಟೈಮ್ ಆಗಿದೆ ಒಂಬತ್ತುವರೆ. ನಾನು ನಾಷ್ಟ ಶಾವಿಗೆ ಇತ್ತು, ಶಾವಿಗೆದು ಉಪ್ಪಿಟ್ಟು ಮಾಡೋಣ ಅಂತ ಒಂದು ಕಡಾಯಿ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ. ಶಾವಿಗೆ ಉಪ್ಪಿಟ್ಟು ಮಾಡೋಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ, ಒಂದು ಅರ್ಧ ಟೊಮೆಟೊ ತೊಗೊಂಡಿದ್ದೀನಿ, ಕರಿಬೇವು. ಇದು ರೋಸ್ಟೆಡ್ ಶಾವಿಗೆ, ಇದು ಹುರಿದಿರೋದು ಶಾವಿಗೆ ಸಿಗುತ್ತಲ್ಲ ಅದು ತಗೊಂಡು ಇವಾಗ ಮಾಡಬೇಕು. ಇವಾಗ ಎಣ್ಣೆ ಬಿಸಿಯಾಗಿದೆ, ಅದಕ್ಕೆ ಕಡಲೆ ಬೀಜ, ಸಾಸಿವೆ, ಸ್ವಲ್ಪ ಜೀರಿಗೆ, ಚೆನ್ನಾಗಿ ಕಡಲೆ ಬೀಜ ಫ್ರೈ ಮಾಡಬೇಕು, ಕಲರ್ ಇದಾಗೋವರೆಗೂ. ಕಡಲೆ ಬೀಜ ಹುರಿದಿದೆ, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಹಾಕ್ತೀನಿ. ಇವಾಗ ಈರುಳ್ಳಿ ಸ್ವಲ್ಪ ಫ್ರೈ ಮಾಡಬೇಕು. ಫ್ರೈ ಆದಮೇಲೆ ಅರ್ಧ ಟೊಮೆಟೊ ಹಾಕ್ತೀನಿ. ಇವಾಗ ಟೊಮೆಟೊ ಹಾಕ್ತೀನಿ, ಈರುಳ್ಳಿ ಫ್ರೈ ಆಗಿದೆ. ಹಾಗೆ ಚೂರು ಕೊತ್ತಂಬರಿ ಸೊಪ್ಪು, ಇವಾಗ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕಿ ಟೊಮೆಟೊ ಬೇಗ ಸ್ಮೂತ್ ಆಗುತ್ತಂತ ಉಪ್ಪು ಹಾಕಿ ಫ್ರೈ ಮಾಡಬೇಕು. ಇವಾಗ ನೀರು ಹಾಕ್ತೀನಿ ನೋಡಿ. ಇದಕ್ಕೆ ಉಪ್ಪು, ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕುದ್ದ ಮೇಲೆ ಶಾವಿಗೆ ಹಾಕಿದರೆ ಆಯಿತು. ಇವಾಗ ನೀರು ಕುದೀತಾ ಇದೆ ಫ್ರೆಂಡ್ಸ್. ಇವಾಗ ಶಾವಿಗೆ ಹಾಕ್ತೀನಿ ನೋಡಿ. ಒಂದು ಐದು ನಿಮಿಷ ಕುದಿಸಿದ್ರೆ ಆಯಿತು. ಅಷ್ಟರಲ್ಲಿ ಡ್ರೈ ಫ್ರೂಟ್ಸ್ ನೆನೆ ಹಾಕಿದ್ದೆ. ಇದು ದ್ರಾಕ್ಷಿ, ಬಾದಾಮಿ ನನ್ನ ಮಗಳು ಇವಾಗ ತಿಂತಾ ಇದ್ದಾಳೆ. ಅದಕ್ಕೆ ಇವಾಗ ದಾಳಿಂಬಿನ ಬಿಡಿಸ್ಕೊಂಡು ನಾಷ್ಟ ಜೊತೆಗೆ ತಿನ್ನಬೇಕು. ನೋಡಿ, ಇದು ಬಾದಾಮಿ, ಇದು ದ್ರಾಕ್ಷಿ, ಹಾಗೆ ಇದಷ್ಟು ಬಿಡಿಸ್ಕೊಂಡು ತಿಂತೀವಿ. ನೋಡಿ ಫ್ರೆಂಡ್ಸ್, ಇವಾಗ ಶಾವಿಗೆ ಆಲ್ಮೋಸ್ಟ್ ಆಯಿತು, ಇನ್ನು ಸ್ವಲ್ಪ ನೀರಿದೆ. ಬರ್ತೇನೆ ನೋಡಿ. ನೋಡಿ, ತಳ ಹಿಡಿತಾ ಇದೆ. ಇವಾಗ ಸ್ಟವ್ ಆಫ್ ಮಾಡಿ ನಾಷ್ಟ ಮಾಡ್ತೀವಿ. ನೋಡಿ ಫ್ರೆಂಡ್ಸ್, ಇವಾಗ ನಾಷ್ಟ ಮಾಡ್ತೀನಿ. ಶಾವಿಗೆ, ಹಾಗೆ ಡ್ರೈ ಫ್ರೂಟ್ಸ್ ಇದೆ, ಹಣ್ಣಿದೆ, ತಿಂದುಬಿಟ್ಟು ಆಮೇಲೆ ಸಿಗ್ತೀನಿ. ಅವ್ರು ನೆನೆಸಿರೋ ದ್ರಾಕ್ಷಿ ಎಲ್ಲ ತಿಂದುಬಿಟ್ರು. ನಾನು ಅದಕ್ಕೆ ಇವಾಗ ಈ ದ್ರಾಕ್ಷಿ ತೊಗೊಂಡಿದ್ದೀನಿ. ನಾಷ್ಟ ಮಾಡಿಬಿಟ್ಟು ಸಿಗ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಆಯಿತು ಸ್ನಾನ ಆಯ್ತು. ಮನೆ ಗುಡಿಸಿ ಒರೆಸಿ ಗ್ಯಾಸ್ ಕಟ್ಟೆಲ್ಲ ಒರೆಸಿ ಸ್ನಾನ ಮಾಡಿ ಇವಾಗ ಪೂಜೆ ಮಾಡಿ ಇನ್ನು ಸೊಪ್ಪು ಚಪಾತಿನ ಇಲ್ಲಾಂದ್ರೆ ರೊಟ್ಟಿನ ಮಾಡಿದರೆ ಆಯಿತು ಇವತ್ತಿನ ಕೆಲಸ. ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ನೀಟಾಗಿ ಗುಡಿಸಿ ಒರೆಸಿ ನೋಡಿ ಇದಕ್ಕಷ್ಟು ಬೆಡ್ಶೀಟ್ ಹಾಕಿದರೆ ಆಯಿತು. ಗ್ಯಾಸ್ ಕಟ್ಟೆಲ್ಲ ಆಗಿದೆ, ಅನ್ನ ಸಾರಾಗಿದೆ. ಸೊಪ್ಪಷ್ಟು ಮಾಡಿ ಚಪಾತಿನ ರೊಟ್ಟಿನೂ ಮಾಡಿದರೆ ಮುಗೀತು ಇವತ್ತಿನ ಕೆಲಸ. ನೋಡಿ ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಹನ್ನೆರಡುವರೆ. ಹಂಗೆ ಮಾತಾಡ್ಕೊಂಡು ಕುಂತಿದ್ದೆ. ಇವಾಗ ಸೊಪ್ಪು ಮಾಡಿಬಿಟ್ಟು ರೊಟ್ಟಿ ಮಾಡಿದರೆ ಅಷ್ಟೊತ್ತಿಗೆ ಊಟ ಟೈಮ್ ಆಗುತ್ತೆ. ಇವಾಗ ಸೊಪ್ಪು ಮಾಡ್ತೀನಿ. ಸೊಪ್ಪಿಗೆ ಏನೇನು ಬೇಕಂತ ನೋಡೋಣ. ನೋಡಿ ಫ್ರೆಂಡ್ಸ್, ಮೆಂತ್ಯ ಸೊಪ್ಪು ಕಟ್ ಮಾಡ್ಕೊಂಡು ಕಟ್ಟು ಮಾಡ್ಕೋದು ಇಲ್ಲ ಈ ಥರ ಚಿಕ್ಕ ಚಿಕ್ಕದಾಗಿ ಬಿಡಿಸ್ಕೊಂಡ್ರೆ ಚೆನ್ನಾಗುತ್ತೆ. ನಾನು ಅಷ್ಟೊಂದು ಕಟ್ ಮಾಡೋಕ್ಕೆ ಹೋಗಿಲ್ಲ, ಕಹಿ ಆಗಿಬಿಡುತ್ತಂತ. ಅದಕ್ಕೆ ನೋಡಿ ಇಷ್ಟು ಹಸಿ ಜಜ್ಜಿರೋದು ಕಡಲೆ ಬೀಜ ತೊಗೊಂಡಿದ್ದೀನಿ. ಒಂದು ಈರುಳ್ಳಿ, ಮೆಣ್ ಸ್ವಲ್ಪ ಬೆಳ್ಳುಳ್ಳಿ, ನಾಲ್ಕರಿಂದ ಐದು ಚಿಕ್ಕ ಚಿಕ್ಕ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರ ಜಾಸ್ತಿ ಇರುತ್ತೆ. ಇವಾಗ ಇಲ್ಲಿ ಎಣ್ಣೆ ಬಿಸಿ ಮಾಡೋಕೆ ಇಟ್ಟಿದ್ದೆ, ಬಿಸಿ ಆಗಿದೆ. ಅದಕ್ಕೆ ಫಸ್ಟು ಹಸಿ ಮೆಣಸಿನ್ಕಾಯಿ ಹಾಕ್ತೀನಿ, ಆಮೇಲೆ ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಈರುಳ್ಳಿ ಕಲರ್ ಇದಾಗೋವರೆಗೂ ಬಿಡ್ತೀನಿ. ಕಡಲೆ ಬೀಜ ಹುರಿದು ತೊಗೋಬೋದು, ಆದರೆ ಚೆನ್ನಾಗಿರೋಲ್ಲ. ಈ ಥರ ಇದನ್ನು ಎಣ್ಣೆಲಿ ಹುರಿದ್ರೆ ಬಾಯಲ್ಲಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ತಿನ್ನೋಕ್ಕಂತ ನಾನು ಈ ಥರ ಜಜ್ಕೊಂಡಿದ್ದೀನಿ. ಇದು ಫ್ರೈ ಆಗಲಿ ಸ್ವಲ್ಪ ಹೊತ್ತು. ನೋಡಿ, ಇವಾಗ ಈರುಳ್ಳಿ ಫ್ರೈ ಆಗಿದೆ. ಇವಾಗ ಕಡಲೆ ಬೀಜ ಹಾಕ್ತೀನಿ ನಾನು. ಇದು ಒಂದು ಎರಡು ನಿಮಿಷ ಅಷ್ಟೇ ಫ್ರೈ ಮಾಡ್ಕೋಬೇಕು ಕಡಲೆ ಬೀಜ. ಇದು ಎಣ್ಣೆಲ್ಲ ಹುರಿದು ಬಿಡುತ್ತಲ್ಲ, ಇಲ್ಲ ಜಾಸ್ತಿ ಆದರೆ ಸೀದೋಗ್ಬಿಡುತ್ತೆ. ಒಂದರಿಂದ ಎರಡು ನಿಮಿಷ ಈ ಥರ ಬೇಯಿಸ್ಕೊಳ್ಬೇಕು. ಎಣ್ಣೆಲಿ ಹುರಿದು ಬಿಡುತ್ತೆ. ನೋಡಿ, ಇವಾಗ ಕಲರ್ ಚೇಂಜ್ ಆಗ್ತಾಯಿದೆ ಅದ್ರದ್ದು. ಇವಾಗ ಸೊಪ್ಪು ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಸೊಪ್ಪು ಹಾಕಿದ್ದೀನಲ್ಲ, ಇವಾಗ ಉಪ್ಪು ಸ್ವಲ್ಪ ಕರಿದ ಮೇಲೆ ಹಾಕಿದರೆ ಚೆನ್ನಾಗಿಲ್ಲ, ಅಂದರೆ ಜಾಸ್ತಿ ಆಗುತ್ತೆ. ಸೊಪ್ಪು ಕರಗಿದ್ರೆ ಸ್ವಲ್ಪ ಸ್ವಲ್ಪ ಆಗುತ್ತಲ್ಲ. ಸೊಪ್ಪು ಹಾಕಿದ ತಕ್ಷಣ ಉಪ್ಪು ಹಾಕಬಾರ್ದು. ನೋಡಿ, ಇದರಲ್ಲಿ ಯಾವುದೇ ಕಾರಣಕ್ಕೂ ನೀರು ಹಾಕುವ ನೀರು ಹಾಕಿದರೆ ಕಸರೆ ಬಂದುಬಿಡುತ್ತೆ ಸೊಪ್ಪು. ಮೆಂತ್ಯ ಸೊಪ್ಪಿಗೆ ನೀರು ಹಾಕೋದು ಬೇಕಾಗಿಲ್ಲ, ಬೇಗ ಕರಗಿಬಿಡುತ್ತೆ, ಎಣ್ಣೆಯಲ್ಲೇ ಬೆಂದು ಬಿಡುತ್ತೆ. ಸೊಪ್ಪು ತೊಳೆದಿರ್ತೀವಲ್ಲ, ಅದರಲ್ಲಿ ನೀರಿರುತ್ತೆ ನೋಡಿ. ತುಂಬ ಚೆನ್ನಾಗಿರುತ್ತೆ, ಹೆಲ್ದಿ ಕೂಡ ಈ ಥರ ಸೊಪ್ಪು ತಿನ್ನೋದ್ರಿಂದ. ಮೆಂತ್ಯ ಸೊಪ್ಪು ಕೂದಲಿಗಾಗಲಿ ಸ್ಕಿನ್ಗಾಗಲಿ. ಮುಚ್ಚಳ ಮುಚ್ಚಿ ಬೇಯಿಸಿ ಇವಾಗ ರೊಟ್ಟಿ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊ. ನೋಡಿ, ಸೊಪ್ಪನ್ನ ಈ ಕಡೆ ಸ್ಟವ್ ಮೇಲೆ ಇಟ್ಬಿಟ್ಟು ರೊಟ್ಟಿಗೆ ಇಟ್ಟಿದ್ದೀನಿ. ಚಪಾತಿ ಮಾಡ್ಕೊಳ್ಬೇಕಂದ್ರೆ ನಂಗೆ ಚಪಾತಿ ಅಷ್ಟೊಂದು ಇದಾಗಲ್ಲ, ಡೈಜೆಷನ್ ಪ್ರಾಬ್ಲಮ್ ಇರೋ ಆಗುತ್ತೆ. ಅದಕ್ಕೆ ಚೆನ್ನಾಗಿ ಘಮ್ ಅಂತ ಸ್ಮೆಲ್ ಬರ್ತಾಯಿದೆ. ಇನ್ನು ಸ್ವಲ್ಪ ಹೊತ್ತು ಬೇಯಿಸಿದರೆ ಮೆಂತ್ಯ ಸೊಪ್ಪು ನೋಡಿ ಎಷ್ಟು ಬೇಗ ಬೆಂದು ಬಿಡುತ್ತೆ ಇದು. ಇವಾಗ ಸೊಪ್ಪು ಆಯಿತು ನೋಡಿ, ಸೀದ್ ಹೋಗ್ತಾ ಇದೆ. ನಾನು ಹಿಟ್ಟು ಕಲಸೋ ಅಷ್ಟಿಗೆ ಈಗ ಆಫ್ ಮಾಡ್ತೀನಿ ಸ್ಟವ್ನ.
ಇಲ್ಲಿ ಸೊಪ್ಪಾಯಿತು. ಇಲ್ಲಿ ಹಿಟ್ಟು ಕಲಿಸ್ಕೊಂಡಿದ್ದೀನಿ, ರೊಟ್ಟಿ ಅಷ್ಟು ಮಾಡಿದರೆ ಆಯಿತು. ರೊಟ್ಟಿ ಮಾಡಿ ಆಮೇಲೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಮಗಳಿಗೆ ಮೊಟ್ಟೆ ಬೇಯಿಸಿರೋದು. ಇದು ನಾವು ಆಮ್ಲೆಟ್ ಮಾಡ್ಕೊತಾ ಇರೋದು. ನನಗೆ ಆಮ್ಲೆಟ್ ತಿನ್ನೋಲ್ಲ ಜಾಸ್ತಿ. ಆಮ್ಲೆಟ್ ಅಷ್ಟು ಮಾಡಿ ಊಟ ಮಾಡಿದರೆ ಪಾತ್ರೆ ತೊಳೆದ್ರೆ ಆಯಿತು. ನೋಡಿ ಫ್ರೆಂಡ್ಸ್, ಇವಾಗ ಊಟ ಮಾಡ್ತೀವಿ. ನಂದು ಇದು ರೊಟ್ಟಿ ಪಲ್ಯ ಆಮ್ಲೆಟು, ಇದು ಅವ್ರದ್ದು ಪಲ್ಯ ರೊಟ್ಟಿ, ಮೊಟ್ಟೆ ಬಿಡಿಸ್ಕೊತಾ ಇದ್ದಾಳೆ. ಊಟ ಮಾಡಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಊಟ ಮಾಡ್ತಾಯಿದ್ದೀವಿ. ಅವಳು ಮಾಡ್ತಾಯಿದ್ದಾಳೆ. ಊಟ ಮಾಡಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಬೆಳಗ್ಗೆಯಿಂದ ಮಧ್ಯಾಹ್ನ ಗಂಟೆ ಏನೆಲ್ಲ ಮಾಡ್ತೀನಿ ಅಂತ. ಇನ್ನೂ ಪಾತ್ರೆ ತೊಳಿಬೇಕು, ಇವಾಗ ಊಟ ಮಾಡಿರೋದೆಲ್ಲ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮತ್ತೆ ಸಿಗ್ತೀನಿ ಒಂದು ಹೊಸ ವಿಡಿಯೋದಲ್ಲಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಇಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ.